ಅಸ್ಸಲಾಮು ಅಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ ಎಲ್ಲರೂ ಕೂಡ 786 ಅಂತ ಕಮೆಂಟನ್ನು ಮಾಡಿ, ವಿಡಿಯೋಗೆ ಒಂದು ಲೈಕ್ ಕೊಡಿ, ಆದಷ್ಟು ಜನಕ್ಕೆ ಶೇರ್ ಮಾಡಿ ಅಂತ ಹೇಳ್ತೀನಿ. ಈ ಸ್ಫಟಿಕದ ಕಲ್ಲು ತುಂಬ ಜನಕ್ಕೆ ಒಳ್ಳೆಯದಾಗಿದೆ. ತುಂಬ ಅಂದರೆ ತುಂಬ ಒಳ್ಳೆ ಕಮೆಂಟ್ಸ್ ಬರ್ತಾಯಿದೆ, ಪಾಸಿಟಿವ್ ಕಮೆಂಟ್ಸ್ ಎಲ್ಲ ಬರ್ತಾಯಿದೆ. ಎಲ್ಲರೂ ಕೂಡ ಒಳ್ಳೇದಾಗ್ತಾ ಇದೆ ಸಿಸ್ಟರ್ ನಾವು ಕಟ್ಟಿದ ಮೇಲೆ ಅಂತ ತುಂಬ ಅಂದರೆ ತುಂಬ ಜನ ಹೇಳ್ತಾ ಇದ್ದಾರೆ. ಅದಕ್ಕೋಸ್ಕರ ಈ ವಿಡಿಯೋನ ಮಾಡಿದ್ದು. Thank you so much. ಯಾರೆಲ್ಲ ನನಗೆ ದುವಾ ಮಾಡಿ ಕೊಡಿ ಸ್ಫಟಿಕ ಅಂತ ಹೇಳಿದ್ರಲ್ಲ, ಅವರಿಗೆಲ್ಲ ನಾನು ಓದಿ ದುವಾ ಮಾಡಿ ಕೊಡ್ತಾ ಇದ್ದೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ, ಯಾರೆಲ್ಲ ಕಟ್ತಾ ಇದ್ದೀರಾ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ನಾನು ಕೇಳ್ಕೊತೀನಿ. ಸಿಸ್ಟರ್ ಯಾರೋ ಒಬ್ಬರು ಒಂದು ಇಬ್ಬರು ಮೂರು ಜನ ಹೇಳಿದರು.
ಕಷ್ಟ ಕಷ್ಟ ಅಂತ ಹೆಣ್ಮಕ್ಳೆಲ್ಲ ಹಾಗೆ ಕೂರಬೇಡಿ. ಏನಕ್ಕಾದರೂ ಅದರ ಪರಿಹಾರ ಏನು, ಹೇಗೆ ಅದನ್ನು ಪರಿಹಾರ ಮಾಡಬೇಕು, ಮನೆಯಲ್ಲೇ ನಮ್ಮ ಕೈಯಾರೆ ಅದನ್ನು ಹೇಗೆ ಪರಿಹಾರ ಮಾಡ್ಕೋಬೇಕು ಅನ್ನೋದನ್ನ ಯೋಚನೆ ಮಾಡಿ. ಕೆಲವರು ಅದೆಲ್ಲ ತಪ್ಪು ಹಾಗೆ ಹೀಗೆ ಅಂತ ದಾರಿನ ತಪ್ಪಿಸ್ತಾರೆ. ಖಂಡಿತವಾಗ್ಲೂ ಅವ್ರ ಮಾತೆಲ್ಲ ಕೇಳಬೇಡಿ. ನಿಮ್ಮ ಸ್ವಂತ ಬುದ್ಧಿಯಿಂದ ಇದನ್ನು ಮಾಡಿ. ಮತ್ತು ನೆಗೆಟಿವ್ ಎನರ್ಜಿ ಏನಿದೆ ನಿಮ್ಮ ಮನೆಗಳಲ್ಲಿ ಒಳ್ಳೆಯದನ್ನ ಮಾಡೋಕ್ಕೆ ಬಿಡೋದಿಲ್ಲ. ಅದನ್ನೆಲ್ಲ ನಿಮ್ಮನ್ನು ಥಿಂಕಿಂಗ್ನೇ ಚೇಂಜ್ ಮಾಡ್ತಾ ಇರುತ್ತೆ. ಬೇಡ, ಯಾಕೆ ಹಾಗೆ ಹಿಂಗೆ ಅಂತೆಲ್ಲ ತುಂಬ ಥಿಂಕಿಂಗ್ ನಿಮ್ಮೇನಿದೆ ಅದನ್ನು ಚೇಂಜ್ ಮಾಡೋಕ್ಕೆ ನೋಡ್ತಾ ಇರುತ್ತೆ. ಅದನ್ನೆಲ್ಲ ನೀವು ಬಿಟ್ಟಾಕಿ ಇದನ್ನು ಫಸ್ಟು ತರಿಸಿ ನೀವು ಕಟ್ಟೋದನ್ನ ನೋಡಿ, ತುಂಬ ಜನಕ್ಕೆ ಒಳ್ಳೆಯದಾಗಿದೆ. ನೆಕ್ಸ್ಟ್ ವಿಡಿಯೋಗಳಲ್ಲಿ ನಾನು ಅದನ್ನು ವಾಯ್ಸ್ ಮೆಸೇಜಲ್ಲಿ ತೋರಿಸ್ಕೊಂಡು ಬರ್ತೀನಿ ನಾನು ನಿಮಗೆ. ಇಲ್ಲಾಂದರೆ ನನಗೆ ವಾಟ್ಸಪ್ಪಲ್ಲಿ ಕಳಿಸಿ, ನಾನು ನಿಮಗೆ ವಾಟ್ಸಪ್ಪಲ್ಲೇ ನಾನು ವಾಯ್ಸ್ ಮೆಸೇಜ್ ಎಷ್ಟು ಜನ ಒಳ್ಳೆಯದಾಗಿದೆ ಅವ್ರದ್ದೆಲ್ಲ ನಾನು ನಿಮಗೆ ಶೇರ್ ಮಾಡ್ತೀನಿ, ಸರಿನಾ? ಬೇಕು ಅಂದರೆ ಬೇಗ ಬೇಗ ಆರ್ಡರ್ನ ಮಾಡ್ಕೊಳ್ಳಿ.
ಈ ಸ್ಫಟಿಕ ಕಲ್ಲು ಮನೆಗೆ
ಮಾತ್ರ ಅಲ್ಲ, ಶಾಪ್ಗಳಿಗೆ, ವೆಹಿಕಲ್ಸ್ಗಳಿಗೆ, ಮತ್ತು ನೀವೇನಾದರೂ ಹೊಸ ಅಂಗಡಿ ಇಟ್ಟಿದ್ದೀರಾ, ಟೈಲರಿಂಗ್ ಇದೆ, ಪ್ರತಿಯೊಂದಕ್ಕೂ ನೀವು ಸ್ಯಾರಿ ಬಿಸ್ನೆಸ್ ಮಾಡ್ತಾಯಿದ್ದೀರಾ, ಇಲ್ಲ ಮನೆಯಲ್ಲೇ ಬಿಸ್ನೆಸ್ ಮಾಡ್ತಾಯಿದ್ದೀರಾ, ಏನು ಮಾಡ್ತಿದ್ದೀರಾ ಎಲ್ಲದಕ್ಕೂ ಕೂಡ A to Z ಉಪಯೋಗ ಆಗುತ್ತೆ. ತುಂಬ ಅಂದರೆ ತುಂಬ ಒಳ್ಳೆಯದಾಗುತ್ತೆ. ನಿಮಗೆ ಕಸ್ಟಮರ್ ಅಟ್ರ್ಯಾಕ್ಷನ್ ಆಗ್ತಾರೆ, money attraction ಆಗುತ್ತೆ, ಮನೆಯಲ್ಲಿ ಏನೇ ಕಷ್ಟ ಇದ್ದರೂ ಕೂಡ ಹೋಗುತ್ತೆ, ಹಣಕಾಸಿನ ಸಮಸ್ಯೆ ಇದ್ದರೂ ಕೂಡ ಹೋಗುತ್ತೆ. ತುಂಬ ಅಂದರೆ ತುಂಬ ಒಳ್ಳೆಯದಾಗುತ್ತೆ. ಆದರೆ ನೀವು ನಂಬಿಕೆ ಇಟ್ಟು ಕಟ್ಟಬೇಕು ಅಷ್ಟೇ. ನಿಮ್ಮ ನಂಬಿಕೆನೇ ಅತಿ ಹೆಚ್ಚಾಗಿ ನಿಮಗೆ ಸಾಥ್ ಕೊಡೋದು ಅಂದರೆ ನಿಮ್ಮ ನಂಬಿಕೆ ಒಂದೇ. ಪ್ರತಿಯೊಬ್ಬರು ಜನಕ್ಕೂ ಕೂಡ ಇದನ್ನು ನಂಬಿಕೆ ಇಟ್ಟು ಕಟ್ಟಿ ನೋಡಿ, ಎಲ್ಲರಿಗೂ ಕೂಡ ಒಳ್ಳೆಯದಾಗುತ್ತೆ. ಒಳ್ಳೆಯದಾದಮೇಲೆ ಏನು ಮಾಡ್ತೀರಾ ಅಂದರೆ ನೀವು ನನಗೆ ಕಮೆಂಟಲ್ಲಿ ಹೇಳಿ, ಇಲ್ಲಾಂದರೆ ನನಗೆ ನಂಬರ್ ಅಂತೂ ಇರುತ್ತಲ್ಲ, ವಾಟ್ಸಪ್ ನಂಬರ್ಗೆ ಹೇಳಿ ಈ ಥರ ಒಳ್ಳೆಯದಾಗಿದೆ ಅಂತ. ನಾನು ಕೂಡ 4 ಜನಕ್ಕೆ ಹೇಳ್ತೀನಿ, ಅವರಿಗೂ ಕೂಡ ಒಳ್ಳೆಯದಾಗಲಿ. ನೀವು ನಿಮ್ಮ ಫ್ರೆಂಡ್ಸು, ಫ್ಯಾಮಿಲಿ ಯಾರೆಲ್ಲ ಇದ್ದಾರೆ ಅವ್ರಿಗೂ ಕೂಡ ಹೇಳಿ, ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ ಅಂತೀನಿ.
ನಾನು ಕೂಡ ದುವಾ ಮಾಡಿ ಓದಿ ಇದನ್ನೆಲ್ಲ ಎಲ್ಲರಿಗೂ ಕಳಿಸಿರೋದ್ರಿಂದ ಇಷ್ಟು ಜನಕ್ಕೆ ಒಳ್ಳೆಯದಾಗಿದೆ ಅಂತ ಅಂದ್ಕೊಂಡಿರಲಿಲ್ಲ. ನನಗೆ ನಿಜ ಅಂದರೆ ತುಂಬ ಅಂದರೆ ತುಂಬಾ ಖುಷಿ ಪಡ್ತಾಯಿದ್ದೀನಿ. ಇದನ್ನು ನಾನು ಆಲ್ಮೋಸ್ಟ್ ಓದಬೇಕು ಅಂದರೆ 1 ಅವರ್ ಇಲ್ಲಾಂದರೆ 1.5 ಅವರ್ ಆಗಲೇ ಆಗುತ್ತೆ. ಇಷ್ಟೆಲ್ಲ ಓದಬೇಕು ಅಂದರೆ ಅದನ್ನು ನಾನು ನಿಧಾನಾಗಿ ಓದಿ ಸರಿಯಾಗಿ ಓದಬೇಕು. ತಪ್ಪಾದರೆ ಮತ್ತೆ ಶುರುವಿಂದ ಓದಬೇಕಾಗುತ್ತೆ. ಅದಕ್ಕೋಸ್ಕರ ನಾನು ಕ್ಲೀನಾಗಿ ಆರಾಮಾಗಿ ಕೂತ್ಕೊಂಡು ಟೈಮ್ ಇದ್ದಾಗ ಎಲ್ಲ ಕೆಲಸ ಮಾಡಿಬಿಟ್ಟು ಯಾರೆಲ್ಲ ಆರ್ಡರ್ ಮಾಡಿದ್ದೀರ ಅವ್ರಿಗೆಲ್ಲ ಓದಿ ದಮ್ ಮಾಡಿ ಮತ್ತು ದುವಾ ಮಾಡಿ ಅವರೆಲ್ಲ ಕಷ್ಟಗಳನ್ನು ಏನು ಅಂದ್ಕೊಂಡಿದ್ದೀರ ಅವರೆಲ್ಲ ಕಷ್ಟಗಳನ್ನು ನಿವಾರಣೆ ಆಗಲಿ, ಆದಷ್ಟು ಬೇಗ ನಿವಾರಣೆ ಆಗಲಿ, ಅವ್ರಿಗೂ ಒಳ್ಳೇದಾಗಲಿ ಅಂತ ನಾನು ದುವಾ ಮಾಡ್ತೀನಿ. ನನ್ನ ಮನಸಾರೆ ನಾನು ದುವಾ ಮಾಡ್ತೀನಿ. ನನ್ನ ಕೈಯಾರೆ ಯಾರೆಲ್ಲ ತೊಗೊಂಡಿದ್ದಾರೆ ಅವ್ರಿಗೆ ಒಳ್ಳೇದಾಗಲೇಬೇಕು ಅಂತ ನಾನು ಕೇಳ್ಕೊತೀನಿ. ಯಾಕೆಂದರೆ ನನ್ನನ್ನು ನಂಬಿ ಅವರು ತೊಗೊಂಡಿದ್ದಾರೆ, ಅವ್ರಿಗೆ ನಾನು ಮೋಸ ಮಾಡಬಾರ್ದು. ನನ್ನ ಕೈಯಲ್ಲಿ ಎಷ್ಟಾಗುತ್ತೆ ಅಷ್ಟನ್ನು ಅವ್ರಿಗೆ ಉಪಯೋಗ ಆಗೋ ಹಾಗೆ ನಾನು ಮಾಡ್ಕೊಂಡು ಹೋಗಬೇಕು. ನನಗೆ ಕಳಿಸಿದವರೆಲ್ಲ ನನಗೆ ಪರವಾಗಿಲ್ಲ ಸಿಸ್ಟರ್, ಒಳ್ಳೇದಾಗಿದೆ ಸಿಸ್ಟರ್, ಒಳ್ಳೇದಾಗ್ತಾ ಇದೆ ಸಿಸ್ಟರ್, ನಾನು ಇನ್ನೊಬ್ರಿಗೂ ಹೇಳಿದ್ದೀನಿ ಅಂತೆಲ್ಲ ಹೇಳ್ತಾರಲ್ಲ, ಅದಕ್ಕೆ ತುಂಬ ಅಂದರೆ ತುಂಬಾ ಖುಷಿ ಆಗುತ್ತೆ ನನಗೆ. ನಿಜ ಹೇಗೆ ಹೇಳಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ, ಅಷ್ಟು ಖುಷಿ ಆಗ್ತಾಯಿದೆ. ನಿಜ ನಾನು ಇದನ್ನು ಕೊಟ್ಟಿದ್ದಕ್ಕೂ ಸಾರ್ಥಕ ಆಯಿತು ಅಂತ ಅನ್ನಿಸ್ತಾ ಇದೆ. ಪರವಾಗಿಲ್ಲ, ಆಲ್ರೆಡಿ ಎಷ್ಟೋ ಜನ ಕಷ್ಟದಿಂದ ನಿವಾರಣೆ ಆಗಿದೆ ಅವ್ರಿಗೆ. ಇನ್ನಷ್ಟು ಗೊಂದಲದಲ್ಲಿದ್ದಾರೆ, ತಗೋಬೇಕಾ ಬೇಡವಾ, ಇದರಿಂದ ಆಗುತ್ತೋ ಆಗಲ್ವೋ, ಮತ್ತು ಆರ್ಡರ್ ಮಾಡಿದ್ರೆ ಮೋಸ ಮಾಡ್ತಾರೋ, ತುಂಬ ಅವ್ರದ್ದು ಥಿಂಕಿಂಗ್ ಜಾಸ್ತಿ ಇದೆ. ಏನು ಮೋಸ ಅಂತೂ ಯಾರಿಗೂ ಮಾಡಿಲ್ಲ, ಸರಿನಾ? ಬೇಕಾದ್ರೆ ಅಮೌಂಟ್ ಇಲ್ಲ ಸಿಸ್ಟರ್ ನನ್ನ ಹತ್ರ ಅಂತ ಹೇಳ್ದವ್ರಿಗೆ ನಾನು ಫ್ರೀಯಾಗೂ ಕೊಟ್ಟಿದ್ದೀನಿ, ಸ್ವಲ್ಪ ಕಡಿಮೆ ಮಾಡಿ ಕೂಡ ಕೊಟ್ಟಿದ್ದೀನಿ. ಯಾಕೆಂದರೆ ತುಂಬ ಕಷ್ಟದಲ್ಲಿರ್ತಾರೆ ಹೆಣ್ಮಕ್ಳು. ನನ್ನ ಕೈಲಾದ ಸಿಸ್ಟರ್ ಎಲ್ಲ ವೀಡಿಯೋಸ್ ಕೂಡ ಹಾಕ್ತೀರಾ, ಮತ್ತು ನಮ್ಮ ಸ್ಪಟಿಕ ಕಲ್ಲನ್ನು ದುವಾ ಮಾಡೋದು ಯಾಕೆ ಹಾಕಿಲ್ಲ ನೀವು ಅಂತ. ಅದಕ್ಕೋಸ್ಕರ ಅಂದರೆ ಅದು ನಾನು ಬೆಳಗ್ಗೆ ಫಜರಲ್ಲಿ ಎದ್ದೊಳೋದಲ್ವ, ಹಾಗಾಗಿ ನಾನು ವಿಡಿಯೋ ಮಾಡ್ತಾ ಇರಲಿಲ್ಲ, ಮಕ್ಕಳೆಲ್ಲ ಮಲಗಿರ್ತಾರೆ ಅಂದ್ಕೊಂಡು. ಅದಕ್ಕೋಸ್ಕರ ಈ ವಿಡಿಯೋ ನಿಮಗೋಸ್ಕರನೇ ಅಂತ ನಾನು ಬೇಗ ಎದ್ದಿದ್ನಲ್ಲ, ಹಾಗಾಗಿ ನಿಮಗೋಸ್ಕರನೇ ಅಂತ ಒಂದು ವಿಡಿಯೋ ಮಾಡಿ ತೆಗಿತಾ ಇದ್ದೀನಿ. ತುಂಬ ಜನ ಹೇಳ್ತಾ ಇದ್ದೀರಾ ಸಿಸ್ಟರ್ ನನಗೆ ಒಳ್ಳೆಯದಾಗಿದೆ, ಸಿಸ್ಟರ್ ನನಗೆ ತುಂಬ ಒಳ್ಳೆಯದಾಗಿದೆ ಅಂತ. Thank you so much, thank you. ಹೀಗೆ ಒಳ್ಳೆಯದಾಗಲಿ, ಸ್ಪಟಿಕ ಕಲ್ಲು 4 ಜನಕ್ಕೆ ಒಳ್ಳೆಯದಾಗಲಿ ಅಂತಲೇ ನಾನು ಇದನ್ನು ಮಾಡ್ತಾ ಇರೋದು. ನಿಮಗೆ ಕೇಳ್ಕೊಳ್ಳೋದು ಒಂದೇ ವಿಷಯ ಏನಪ್ಪ ಅಂತ ಹೇಳಿದ್ರೆ, ನಿಮಗೆ ಒಳ್ಳೇದಾಗಿದೆಯಲ್ವ, ನನಗೆ ಅದನ್ನು ಒಂದು ಮೆಸೇಜ್ ಮೂಲಕ ಇಲ್ಲ ವಾಯ್ಸ್ ಮೆಸೇಜ್ ಮೂಲಕ ನನಗೆ ತಿಳಿಸಿ. ಯಾಕೆಂದರೆ ಇನ್ನೂ 4 ಜನಕ್ಕೆ ಒಳ್ಳೆಯದಾಗಲಿ. ಅದಾದಮೇಲೆ ನೀವು ಕೂಡ ನಿಮಗೆ ಒಳ್ಳೆಯದಾಗಿದೆಯಲ್ಲ, ನಿಮ್ಮ ಅಕ್ಕ ಪಕ್ಕ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಯಾರೆಲ್ಲ ಇದ್ದಾರೆ ಅವರಿಗೂ ಕೂಡ ತಿಳಿಸ್ಲಿ. ಯಾಕೆಂದರೆ ಅವ್ರಿಗೂ ಕೂಡ ಒಳ್ಳೆಯದಾಗಲಿ ಅಂತ ನಾನು ಕೇಳ್ಕೊತೀನಿ. ಅಷ್ಟೇ, 4 ಜನಕ್ಕೆ ಒಳ್ಳೇದು ಮಾಡೋದ್ರಿಂದ ನಮಗೂ ಕೂಡ ಒಳ್ಳೆಯದಾಗುತ್ತೆ ಅಷ್ಟೇ ನಾನು ಹೇಳೋದು. ನಿಮ್ಮಿಂದ ನಾನು ಏನೂ ಕೂಡ ಕೇಳಲ್ಲ. ನಾನೇನು ಮಾಡ್ತಾಯಿದ್ದೀನಿ ಅಂದರೆ ಯಾಸಿನ್ ಮತ್ತು 101 ಸತಿ ನಾನು ದುವಾ ಮಾಡಿ ಇದನ್ನು ದಮ್ ಮಾಡ್ತೀನಿ. ಅದಾದಮೇಲೆ ನಾನು ಇದನ್ನೆಲ್ಲ ಪ್ಯಾಕಿಂಗ್ ಮಾಡ್ತೀನಿ. ನೆಕ್ಸ್ಟು ಫಸ್ಟು ಇದನ್ನೆಲ್ಲ ನಾನು ದುವಾ ಮಾಡಿ ಎಲ್ಲನೂ ಇಟ್ಕೊಂಡಾದಮೇಲೆ ಮತ್ತೆ ಪ್ಯಾಕಿಂಗ್ಗೆ ಸ್ಟಾರ್ಟ್ ಮಾಡ್ತೀನಿ. ಇವತ್ತಿಂದು ಇಷ್ಟಿದೆ, ಹಾಗಾಗಿ ಇವತ್ತಿಂದು ಕ್ಲಿಯರ್ ಮಾಡಿಬಿಟ್ರೆ ನನಗೆ ನಾಳೆದು ನಾಳೆ ಕ್ಲಿಯರ್ ಮಾಡ್ಕೋತೀನಿ. ಹಾಗೆ ದಿನಕ್ಕೆ ಇಷ್ಟಿಷ್ಟು ಅಂತ ನಾನು ಕ್ಲಿಯರ್ ಮಾಡಿಕೊಡ್ತೀನಿ. ತುಂಬ ಜನ ಕೇಳ್ತಾ ಇದ್ದೀರಾ ಹೇಗೆ ಕಟ್ಟಬೇಕು ಏನು ಅಂತ ಎಲ್ಲ. ನಾನು ಅದನ್ನು ತುಂಬ ಸತಿ ಹೇಳಿದ್ದೀನಿ, ಆದರೂ ಕೂಡ ನಿಮಗೆ ಕ್ವಶನ್ ಬರ್ತಾಯಿದೆ. ಏನಪ್ಪ ಅಂತ ಹೇಳಿದ್ರೆ, ಇದು ಮನೆ ಮುಂದೆ ಕಟ್ಬೋದಾ, ಮನೆ ಒಳಗಡೆ ಕಟ್ಬೋದಾ ಅಂತ. ನಾನು ಹೇಳೋದು ನೋಡಿ, ಮೇನ್ ಡೋರ್ ಏನಿದೆ, ಮೇನ್ ಡೋರ್ ಹೊರಗಡೆ, ಒಳಗಡೆ ಅಲ್ಲ, ಹೊರಗಡೆ ಕಟ್ಟಬೇಕು. ಮತ್ತು ಹಾಲಲ್ಲಿ ಮೇನ್ ಡೋರ್ ಹೊರಗಡೆ ಕಟ್ಟೋಕ್ಕಾಗಲ್ಲ, ಟೈಲ್ಸ್ ಇದೆ ನಮ್ಮನೇಲಿ, ಜಾಗ ಇಲ್ಲ ಅಂತ ಹೇಳಿದ್ರೆ ನೀವು ಒಳಗಡೆ ಹಾಲಲ್ಲಿ ಎಲ್ಲರಿಗೂ ಕಾಣೋ ರೀತಿಯೇ ಇಡಬೇಕು. ಕೆಲವು ಜನ ಕೇಳ್ತೀರಾ, ಎಲ್ಲರೂ ನೋಡಿಬಿಡ್ತಾರೆ ಸಿಸ್ಟರ್ ಅಂದರೆ, ನೋಡಿದ್ರೆ ಏನೂ ಕೂಡ ಪರವಾಗಿಲ್ಲ, ಯಾರ ಕಣ್ಣು ಕೂಡ ಬೀಳಲ್ಲ, ಏನೂ ಕೂಡ ಕೆಟ್ಟದಾಗಲ್ಲ. ಕಟ್ಟಿ ಹೇಳಿ ನೀವು ಕೂಡ ಈ ಥರ ತರಿಸ್ಕೊಂಡಿದ್ದೀನಿ, ದೃಷ್ಟಿಗೆ ಒಳ್ಳೆಯದಾಗುತ್ತೆ ಅಂತ. ಅವರು ಬೇಕು ಅಂದರೆ ತರಿಸ್ಕೊಳ್ಳಿ ಅಷ್ಟೇ. ಇದು ಎಲ್ಲರಿಗೂ ಕಾಣೋ ರೀತಿಯೇ ಇಡಬೇಕು ಎಲ್ಲದನ್ನು. ಏನು ಹೇಳೋದು, ಪಾಸಿಟಿವ್, ಮನೆಯಲ್ಲಿ ಎಲ್ಲ ಪಾಸಿಟಿವ್ ತರಬೇಕು ಅಂದರೆ ಅದರಿಂದ ಕಾರಣ ಎಲ್ಲರಿಗೂ ಮೇನ್ ಏನು ಹೇಳೋದು, ಹಾಲಲ್ಲಿ ಇಡಬೇಕಾಗುತ್ತೆ ಅದು. ಆವಾಗ ಮಾತ್ರ ಅದರದ್ದು ಪಾಸಿಟಿವ್ ಎನರ್ಜಿ ಏನಿದೆ ಅದು ಬಿಡುಗಡೆ ಮಾಡುತ್ತೆ, ನೆಗೆಟಿವ್ ಎಲ್ಲ ಮನೆಯಿಂದ ಹೊರಗಡೆ ಓಡಿಸುತ್ತೆ ಅಂತ ನಾನು ಹೇಳ್ತೀನಿ. ತುಂಬ ಜನ ಕೇಳ್ತಾ ಇದ್ದೀರಾ, ಅದಕ್ಕೋಸ್ಕರ. ಅದಾದಮೇಲೆ ನನ್ನ ವಾಟ್ಸಪ್ಪಲ್ಲಿ ನನ್ನ ಹಸ್ಬೆಂಡ್ ಫೋಟೋ ಇರೋದು, ಯಾರೂ ಕೂಡ ಭಯ ಪಡಬೇಡಿ. ಜೆಂಟ್ಸ್ ಫೋಟೋ ಇದೆ ಅಂತ ನೀವು ಸುಮ್ಮನೆ ಆಗಿಬಿಡಿ. ತುಂಬ ಜನ ಹೇಳಿದ್ದೀರಾ ಜೆಂಟ್ಸ್ ಫೋಟೋ ಇದೆಯಲ್ಲ ಅಂತ, ನಾನು ತುಂಬ ಸತಿ ಡಿಲೀಟ್ ಮಾಡಿದ್ದೀನಿ ಅಂತ. ಏನು ಭಯ ಪಡಬೇಡಿ, ನಾನೇ ನನ್ನ ಹತ್ರನೇ ಫೋನ್ ಇರೋದು, ನಾನೇ ರಿಪ್ಲೈ ಮಾಡೋದು ನಿಮಗೆ ಎಲ್ಲರಿಗೂ ಕೂಡ. ಏನು ಕೂಡ ಭಯ ಬೇಡ, ಸರಿನಾ? ಫೋಟೋ ಮಾತ್ರ ಅದನ್ನು ಇಟ್ಕೊಂಡಿದ್ದೀನಿ ಅಷ್ಟೇ. ಇದನ್ನು ನಾವು ಎಷ್ಟು ಓದಿ ಇದನ್ನು ಓದೋವರೆಗೂ ನನಗೆ ಒಂದು 1 ಅವರ್.